ಫೋನ್ ನಮ್ದೇನು?
ನಮ್ಮ ರಾಷ್ಟ್ರದ ಎಲ್ಲ ಜನರು ವೀಕ್ಷಣೆಯನ್ನು ಮಾಡಕತ್ತಾರ. ನಿನ್ನೆ ನಡೆದಂತ ಒಂದು ನರಮೇಧದಲ್ಲಿ ತಂದೆ ತಾಯಿಗಳು ಹಾಗೂ ಗಂಡ ಹೆಂಡತಿ ಮತ್ತು ಬೇರೆ ಬೇರೆ ಜನಾಂಗದ ಅಲ್ಲಿ ತಮ್ಮ ಒಂದು ಬಿಡುವಿನ ವೇಳೆಯಲ್ಲಿ ಆ ಒಂದು ಸಂತಸ ಕ್ಷಣವನ್ನು ಸವಿಯಲು ಹೋದಂತ ಎಲ್ಲ ಅಮಾಯಕರ ಮೇಲೆ ಅಮಾನವೀಯವಾಗಿ ಒಂದು ಗುಂಡನ್ನು ಹಾರಿಸಿದಂತ ಆ ಎಲ್ಲ ನೀಚರ ನಾವಿವತ್ತು ಖಂಡನೆಯನ್ನು ಮಾಡಬೇಕಾಗತ್ತ. ಯಾಕಂದ್ರ ಕಾಶ್ಮೀರ್ ಫೈಲ್ ಬಂದಾಗ ಇದೊಂದು ಪ್ರಪಗಂಡ ಅಂತ ಹೇಳಿದ್ರು. ಪುಲ್ವಾಮಾ ದಾಳಿ ಆದಾಗ ಅದು ಸುಳ್ಳು ಅಂತಂದ್ರು. ಆನಂತರ ಇವತ್ತಿನ ದಿವಸ ನರ್ಮೇಧ ನಡೆದಿದ್ದು ತಾವೆಲ್ಲರೂ ಕಣ್ಣಾರೆ ಕಂಡಿದ್ದೀರಿ. ಮತ್ತು ಅದು ಜಾತಿಯ ಸಂಬಂಧ, ನೀವು ಹಿಂದೂನೋ ಮುಸ್ಲಿಮು ಅನ್ನುವಂತ ಕೆಲಸವನ್ನು ಸಹಿತ ಈ ದೇಶದಲ್ಲಿ ಬೆಂಕಿ ಹಚ್ಚುವ ಕೆಲಸವನ್ನು ಆ ಟೆರರಿಸ್ಟ್ ಮಾಡಕತ್ತಾರ. ಅದಕ್ಕೆ ಅವ್ರಿಗೆ ಹೆಚ್ಚು ಅವತ್ತೆ ಇವತ್ತಿನ ದಿವಸ ಕಾಶ್ಮೀರಲ್ಲಿ ಎಲ್ಲರೂ ಸೇರಿ ಆ ಒಂದು ಘಟನೆಯನ್ನು ಖಂಡನೆ ಮಾಡ್ಯಾರ. ಇವತ್ತಿನ ದಿವಸ ನಾವೆಲ್ಲರೂ ಈ ಒಂದು ನಮ್ಮ ರಾಷ್ಟ್ರ ಭದ್ರ ಬುನಾದಿ ಆಗಬೇಕಾರ ನರೇಂದ್ರ ಮೋದಿ, ಅಮಿತ್ ಶಾ ಮತ್ತು ಎಲ್ಲ ನಾವು ಹಿಂದೂಗಳೇನಿದೀವಿ, ಒಂದಾದ್ರೆ ಮಾತ್ರ ಈ ನಮ್ಮ ರಾಷ್ಟ್ರವನ್ನು ಉಳಿಯೋಕೆ ಸಾಧ್ಯ ಐತೆ. ಇಲ್ಲಾಂದ್ರ ನಮ್ಗೆ ಉಳಿಗಾಲಿಲ್ಲ. ಏನೋ ಒಂದು ಸ್ಲೋಗನ್ ಇತ್ತು, ಬಾಟೆಂಗೆ ತೋ ಕಾಟೆಂಗೆ, ಏನ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಹೇಳ್ಯಾರ, ಅದು ನಿಜವಾಗೈತೆ. ಅದಕ್ಕೆ ನಾವು ಒಕ್ಕಟ್ಟು ಬಹಳ ಇವತ್ತಿನ ದಿವಸ ಬಹಳ ಮುಖ್ಯ ಪ್ರಮುಖ ಐತೆ. ಇವತ್ತಿನ ದಿವಸ ಇವತ್ತು ಆದಂತ ಒಂದು ನರಮೇಧವನ್ನು ಅವ್ರು ಎಂತ ಮನಸ್ಥಿತಿ ಉಳ್ಳವರು ಅಂದ್ರೆ ತಮ್ಗೆಲ್ಲರಿಗೂ ಗೊತ್ತಾಗುತ್ತ. ಈ ಒಂದು ವಿಷಯದ ಕುರಿತು ನಮ್ಮ ನಾಡಿನಾದ್ಯಂತ ಈ ಒಂದು ಪ್ರತಿಭಟನೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.